ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಸೊ ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂತಂದರೆ ಶಿವಮೊಗ್ಗ ಜಿಲ್ಲೆ, ಇದು ತಾಲೂಕಂದರೆ ಯಾವ್ದು ಸರ್? ಶಿವಮೊಗ್ಗ ದಾವಣಗೆರೆ, ಸಾರಿ ದಾವಣಗೆರೆ ಜಿಲ್ಲೆ, ದಾವಣಗೆರೆ ತಾಲೂಕು ಇದು ಹೊನ್ನಳ್ಳಿ ತಾಲೂಕು, ನ್ಯಾಮತಿ ತಾಲೂಕು.
ದಾವಣಗೆರೆ ಜಿಲ್ಲೆ, ನ್ಯಾಮತಿ. ನ್ಯಾಮತಿ ನ್ಯಾಮತಿ ತಾಲೂಕು.
ಅಂದರೆ ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ಸೂರ್ಗೊಂಡನ ಕೊಪ್ಪದಲ್ಲಿದ್ದೀನಿ. ನಮ್ಮ ಆತ್ಮೀಯ ಫ್ರೆಂಡ್ ಆಗ್ತದಾರೆ ಇವರು. ಇತ್ತೀಚಿನ ದಿನಗಳಲ್ಲಿ ಶುಂಠಿ ಸಾಕಷ್ಟು ಬೆಳೀತಾರೆ. ಬಟ್ ಈ ಸರಿ ಏನೋ ಸರ್ ನಾವು ನೀವು ಹೇಳಿದಂಗೆ ಮಾಡೋಣ, ವೈಜ್ಞಾನಿಕವಾಗಿ ಸರಿ ಮಾಡ್ಕೊಂಡು ಹೋಗೋಣ ಅಂತ ಆ ಒಂದು ದೃಷ್ಟಿ ಇಟ್ಕೊಂಡು ಮಾಡಿದರು. ನಾನು ಕಳೆದ ನಾಲ್ಕು ವರ್ಷದಿಂದನೂ ಇದೇ ಪ್ರೊಸೀಜರಲ್ಲೇ ನನ್ನ ಹತ್ರ ರೈತರು ಯಾರೇ ಕನ್ಸಲ್ಟೆನ್ಸಿ ತೊಗೊಳ್ಳಿ ಅಥವಾ ಮೆಡಿಷನ್ ತೊಗೊಳ್ಳಿ ಇದನ್ನೇ ಫಾಲೋ ಅಪ್ ಮಾಡೋದು. ಬಟ್ ಈ ಸರಿ ಈ ವಿಡಿಯೋದಲ್ಲಿ ನಾನು ನೀಟಾಗಿ ನಿಮಗೆ ಹೇಳ್ತೇನೆ, ಶುಂಠಿ ಹಾಕೋ ಪೂರ್ವದಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಿದರೆ ನಮಗೆ ಅತಿ ಹೆಚ್ಚು ಶುಂಠಿ ಬೆಳೀಲಿಕ್ಕೆ ಸಾಧ್ಯವಾಗ್ತದೆ. ಆ ಮಳೆಗಾಲದಲ್ಲಿ ಏನಾಗ್ತದೆ ಅಂತಂದರೆ ಮಳೆ ಚೆನ್ನಾಗಿ ಬೀಳ್ತಾ ಇರ್ತದೆ. ಆ ಮಳೆ ಜಾಸ್ತಿ ಬೀಳ್ತಕ್ಕಂಥ ದಿನಗಳಲ್ಲಿ ಮತ್ತು ರೋಗದ ಬಾಧೆ ಇರ್ತಕ್ಕಂತಹ ದಿನಗಳಲ್ಲಿ ನೀವು ಯಾವುದೇ ಕಾರಣಕ್ಕೂ ಗೊಬ್ಬರವನ್ನು ಹಾಕಬಾರ್ದು. ಇದು ಬೆರಳು ಬರುತ್ತೆ ಸರ್, ಈ ಕಡೆ ಸ್ವಲ್ಪ ತೆಗೀರಿ. ಹಾಂ, ಓಕೆ ರೈಟ್. ಹಾಂ, ಹಾಕಬಾರ್ದು ಗೊಬ್ಬರ. ಹಾಕಿದರೆ ಏನಾಗ್ತತೆ, ಮಳೆ ಇರೋದ್ರಿಂದ ರೋಗ ಜಾಸ್ತಿ ಆಗ್ತದೆ. ಅದು ಫರ್ಟಿಲೈಸರ್ ಏನಾಗ್ತದೆ ಅಂತಂದರೆ ಕೊರೆದು ಕೊರೆದು ರೋಗದಕ್ಕೆ ತುತ್ತಾಗ್ತವೆ ಗಿಡಗಳು. ಸೊ ಅಂಥ ಸಮಸ್ಯೆಗಳಿದ್ದಾಗ ವಿಜ್ಞಾನ ಒಂದು ಕಡೆ ಏನು ಹೇಳ್ತದೆ ಅಂದರೆ, ನೀವು ಯಾವುದೇ ಬೆಳೆಯನ್ನು ಬೆಳೀರಿ, ಬೆಳೆದ್ರೆ ಐವತ್ತು ಪರ್ಸೆಂಟ್ ಏನು ನಾವು ಗೊಬ್ಬರವನ್ನು ನೂರು ಪರ್ಸೆಂಟ್ ಆ ಬೆಳೆಗೆ ರೆಕಮೆಂಡೇಶನ್ ಇರೋ ಗೊಬ್ಬರ ಕೊಡ್ಬೇಕಂದ್ರೆ ಐವತ್ತು ಪರ್ಸೆಂಟ್ ನಾವು ಭೂಮಿಗೆ ಹಾಕ್ಬೇಕಂತ ಹೇಳ್ತದೆ. ಸೊ ಅದೇ ಒಂದು ಬೇಸ್ಮೆಂಟ್ ಮೇಲೆ ಇದೇ ರೀತಿ ನಾನು ಮಾಡಿಸೋದು ಮತ್ತು ನನ್ನ ರೈತ ಬಾಂಧವರಿಗೆ ತಿಳಿಸ್ಕೊಡ್ತೀನಿ ನಿಮಗೆ ಏನೇನು ಮಾಡಿದರೆ ಏನೇನು ಅನುಕೂಲ ಏನಿಲ್ಲ ಅನ್ನೋದು. ಮೊದಲು ಮಣ್ಣು ಪರೀಕ್ಷೆ ಮಾಡಿಸ್ಬೇಕು. ಫಸ್ಟು ಮಣ್ಣು ಪರೀಕ್ಷೆ ಮಾಡಿಸಿ ರಿಪೋರ್ಟನ್ನು ಹಿಂಗೆ ತೊಗೊಂಡು ಬಂದರೆ ನನ್ನ ಹತ್ರ, ಅಥವಾ ನನಗೆ ವಾಟ್ಸಪ್ ಮಾಡಿದರೂ ಕೂಡ ನಾನು ಹೇಳಬಲ್ಲೆ ಏನು ಉಪಯೋಗ ಆಗ್ತದೆ ಮಣ್ಣು ಪರೀಕ್ಷೆ ಮಾಡಿಸಿದ್ರೆ ಅಂತ. ಈಗ ನೋಡಿ, ಇದು ನಮ್ಮದು ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಿಗಳ ವಿಶ್ವ ವಿಶ್ವವಿದ್ಯಾನಿಲಯ ಶಿವಮೊಗ್ಗ ಅಲ್ಲಿದ್ದು. ನಮ್ಮ ಭಾಗದಲ್ಲಿ ಇಲ್ಲೇನೆ ಬೆಸ್ಟು. ಕೆಲವೊಂದು ಪ್ರೈವೇಟ್ಗಳಲ್ಲಿ ತಪ್ಪು ತಪ್ಪು ಮಾಡ್ತಾರೆ, ದಯವಿಟ್ಟು ಅಂತಲ್ಲೆಲ್ಲ ಮಾಡಿಸ್ಬೇಡಿ. ಇಂಥ ಗೌರ್ಮೆಂಟ್ ಅಥೆಂಟಿಕೇಷನಲ್ಲಿ ಇರ್ತಕ್ಕಂಥದ್ದು, ಜೆನ್ಯೂನ್ ಇರ್ತಕ್ಕಂಥದ್ದಲ್ಲೇ ಮಾಡಿಸಿ. ನಾನು ಸುಮಾರಷ್ಟು ರಿಪೋರ್ಟ್ ನೋಡಿದ್ದೀನಿ. ಕೆಲವು ಕಡೆ ಏನು ಮಾಡ್ತಾರೆ ಅಂದರೆ ಸಾರಜನಕ, ರಂಜಕ, ಪೊಟ್ಯಾಶ್ ಮಾಡ್ತಾರೆ. ಕೆಲವು ಕಡೆ ಪೊಟ್ಯಾಶ್ ರಂಜಕ ಮಾಡ್ತಾರೆ, ಸಾರಜನಕ ಮಾಡಲ್ಲ. ಆಮೇಲೆ ಈ ಲಘು ಪೋಷಕಾಂಶಗಳಂತ ಬಂದರೆ ಜಿಂಕು, ಬೋರಾನು, ಐರನ್ನು ಮಾಡಲ್ಲ. ಮಣ್ಣಿನ ರಸಸಾರ ಮಾತ್ರ ಎಲ್ಲರೂ ಮಾಡ್ತಾರೆ, ಅದ್ರಾಗೇನು ಡೌಟ್ ಇಲ್ಲ. ಸೊ ನೋಡೋಣ, ಇಲ್ಲಿ ಒಂದು ಮಣ್ಣು ಪರೀಕ್ಷೆ ಮಾಡಿಸಿದಾಗ ಆ ಮಣ್ಣು ಪರೀಕ್ಷೆ ತಕ್ಕಂತೆ ನೀವೇನು ಮಾಡ್ತೀರಿ, ಕಲ್ಟಿವೇಶನ್ ಮಾಡಿ ಬಿಟ್ಬಿಡ್ತೀರಿ ಹೊಲನೆಲ್ಲ. ಕಲ್ಟಿವೇಶನ್ ಮಾಡಿದಾಗ ಆ ಕಳ್ ಮಣ್ಣು ಏನು ಡೆಫಿಷಿಯನ್ಸಿ ಇರ್ತದಲ್ಲ ಅದನ್ನ ಫುಲ್ಫಿಲ್ ಮಾಡ್ಬೇಕಲ್ಲ, ಇದನ್ನ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಏನಾಗಿದೆ ಅಂತಂದರೆ ಇದು ಮಣ್ಣಿನ ರಸಸಾರ ಎಷ್ಟೈತೆ ಅಂದರೆ ಇದು ಏಳು ಪಾಯಿಂಟ್ ಹದಿನಾರು ಇದೆ. ಈ ಮಣ್ಣಿನ ರಸಸಾರ ಮಿನಿಮಮ್ ಎಷ್ಟು ಇರ್ಬೇಕಂದ್ರೆ ಆರು ಪಾಯಿಂಟ್ ಐದರಿಂದ ಏಳು ಪಾಯಿಂಟ್ ಐದು ಇದೆ. ಇದಕ್ಕೆ ನೀವು ತಟಸ್ಥವಾಗೈತೆ ಅಂತ ಆರು ಪಾಯಿಂಟ್ ಐದು ಮತ್ತು ಏಳು ಪಾಯಿಂಟ್ ಐದರ ನಡುವೆ ಬಂತಂದರೆ ಅದು ತಟಸ್ಥ. ಆರು ಪಾಯಿಂಟ್ ಐದರಿಂದ ಕೆಳಗಡೆ ಬಂತು ಅಂದರೆ ನೀವು ಅದು ಆಮ್ಲಿ ಆಗಿರ್ತತೆ, ಮಣ್ಣು ಹಸಿಡ್ ಇರ್ತದೆ, ಗಿಡಗಳು ಸರಿಯಾಗಿ ಗಿಡಗಳು ಸರಿಯಾಗಿ ಬೆಳೆಯಲ್ಲ. ಅದಕ್ಕೆ ನೀವು ಸುಣ್ಣ ಹಾಕಬೇಕು. ಈ ಮಣ್ಣಿನ ರಸಸಾರದ ಮೇಲೇ ಸುಣ್ಣದ ಪರ್ಸೆಂಟ್ ಎಕರೆಗೆ ಎಷ್ಟು ಹಾಕ್ಬೇಕು, ಹೆಕ್ಟರಿಗೆ ಎಷ್ಟು ಹಾಕ್ಬೇಕು ಅನ್ನೋದು ಗೊತ್ತಾಗ್ತದೆ. ನೆಕ್ಸ್ಟ್ ಅದೇ ರೀತಿ ಏಳು ಪಾಯಿಂಟ್ ಐದರ ಮೇಲೆ ಬಂತಂದ್ರೆ ಅದಕ್ಕೆ ಅದು ಬೇಸಾಗಿರ್ತತೆ ಮಣ್ಣು, ಪ್ರತ್ಯಾಮ್ಲೀಯ ಇರ್ತತೆ ಅದನ್ನು. ಸೊ ಅದಕ್ಕೆ ನೀವು ಸಲ್ಫರ್ ಹಾಕ್ಬೇಕು, ಜಿಪ್ಸಮ್ ಅಂತೀವಲ್ಲ ಅದನ್ನು ಹಾಕ್ಬೇಕಾಗ್ತದೆ. ಅದು ಪರ್ಸೆಂಟೇಜ್ ಮೇಲೇ ಡಿಪೆಂಡ್ ಆಗಿರ್ತದೆ ಹಾಕೋದು. ನೆಕ್ಸ್ಟ್ ಇದರಲ್ಲಿ ದೊರೆಯುವ ಸಾರಜನಕ ಈ ಮಣ್ಣಲ್ಲಿ ಮಾಡಿದರೆ ಮಿನಿಮಮ್ ಎಷ್ಟಿರ್ಬೇಕಂದ್ರೆ ಎರಡುನೂರ ಎಂಬತ್ತು ಇರ್ಬೇಕು ಒಂದು ಹೆಕ್ಟೇರಿಗೆ. ನೆಕ್ಸ್ಟು ಐನೂರ ಅರವತ್ತು ಇರ್ಬೇಕು ಮ್ಯಾಕ್ಸಿಮಮ್ಮು. ಇದರಲ್ಲಿ ಎಷ್ಟು ಬಂದೈತೆ ಅಂತ ಅಂದರೆ ಇನ್ನೂರ ಇಪ್ಪತ್ತೆರಡು ಬಂದೈತಿ ಇದು. ನಾನು ಆಲ್ಮೋಸ್ಟ್ ಅಲ್ಲಿ ಕರ್ನಾಟಕದ ಸಾಮಾನ್ಯ ಎಲ್ಲ ಡಿಸ್ಟಿಕ್ಗಳಲ್ಲೂ ನೋಡಿದ್ದೀನಿ. ಮಣ್ಣು ಪರೀಕ್ಷೆ ರಿಪೋರ್ಟ್ ನನಗೆ ಹಾಕಿದಾಗ ಸಾರಜನಕ ಭೂಮಿಯಲ್ಲಿ ಕಡಿಮೆ ಇರ್ತದೆ, ಆ ಬೇಕು ಬಾಕಿವೆಲ್ಲ ಜಾಸ್ತಿ ಇರ್ತದೆ. ಅವ್ರು ಹೆಂಗೆ ಗೊಬ್ಬರ ಹಾಕ್ತಿರ್ತಾರೋ ಡಿಪಾಸಿಟ್ ಅಷ್ಟಿರ್ತದೆ. ಸಾರಜನಕನ ಹಾಕಿರ್ತಾರೆ ಯೂರಿಯಾ ಗೊಬ್ಬರ, ಯಾಕೆ ಅದು ಡಿಪಾಸಿಟ್ ಆಗಲ್ಲ ಅಂದರೆ ಅದು ಯಾವ ಆಗಿ ಹೋಗ್ತಾ ಇರ್ತದೆ. ಸೊ ಆ ಕಾರಣಕ್ಕಾಗಿ ಸಾರಜನಕ ಯಾವಾಗಲೂ ಕೊರತೆ ಇರ್ತದೆ. ನಮ್ಮ ರೈತರು ಅದಕ್ಕೆ ಯೂರಿಯಾ ಕೊಡಿ ಯೂರಿಯಾ ಕೊಡಿ ಹಳದಿ ಕಲರ್ ಆಗೈತೆ ಅಂತ ಗೊತ್ತಿರ್ತದೆ ಅವನಿಗೆ. ಅದಕ್ಕೆ ಯಾವುದೇ ಬೆಳೆಗಳಿಗೆ ಸಾರಜನಕ ತೊಗೊಂಡು ಹಾಕಿದ ಅಥವಾ ಯೂರಿಯಾ ತೊಗೊಂಡು ಹಾಕಿದ ಅಂದ್ರೆ ಅದು ಹಚ್ಚ ಹಸಿರಾಗ್ತದೆ ಇದು. ಅದಕ್ಕೆ ನೀವು ನ್ಯಾನೋ ಯೂರಿಯಾಗಳನ್ನು ಬಳಸಿ ಹೆಚ್ಚಾಗಿ, ಅದು ಡೈರೆಕ್ಟಾಗಿ ಗಿಡಕ್ಕೆ ಸಿಗ್ತದೆ, ಆಪ್ರೇಟ್ ಆಗಲ್ಲ ಅಷ್ಟೊಂದು. ನೆಕ್ಸ್ಟ್ ವಿಡಿಯೋದಾಗ ಯೂರಿಯಾ ಬಗ್ಗೆ ಮಾತಾಡೋಣ ಅಂತ. ನೆಕ್ಸ್ಟ್ ಇದರಲ್ಲಿ ಇದರಲ್ಲಿ ಹೆಂಗಾರೆ ಇಪ್ಪತ್ತೆರಡು ಐತಲ್ಲ, ಈಗ ಕಡಿಮೆ ಆಯ್ತು, ಇನ್ನೂರ ಎಂಬತ್ತಕ್ಕಿಂತ ಕಡಿಮೆ ಬಂದ್ಬಿಡ್ತು ಬಿಲೋ. ಈಗ ಮಿನಿಮಮ್ ಅಷ್ಟಿರ್ಬೇಕು, ಮ್ಯಾಕ್ಸಿಮಮ್ ಐನೂರ ಅರವತ್ತಾರು ಇರಬೇಕು. ಇದು ಕಡಿಮೆ ಆಯ್ತಲ್ಲ, ಹೆಂಗೆ ಫಿಲ್ ಮಾಡೋದು ಅಂತ ಅಂದರೆ ನಾವು ಡೈರೆಕ್ಟ್ ಯೂರಿಯಾ ಗೊಬ್ಬರ ಹಾಕೋಕ್ಕಾಗಲ್ಲ. ಅದಕ್ಕೆ ನೀವು ಶುಂಠಿ ಬಿತ್ತನೆ ಮಾಡ್ತಕ್ಕಂಥ ಪೂರ್ವದಲ್ಲಿ ಅಜೋಸ್ಪೆರಿಲಮ್, ಅಜೋಟೋಬ್ಯಾಕ್ಟೀರಿಯಾ, ರೈಬೋಸಿಮ್ ಇಂಥ ಜೀವಾಣುಗಳನ್ನು ಬಿತ್ತನೆ ಮಾಡಬೇಕು. ಅದು ಏನು ಮಾಡ್ತದೆ, ವಾತಾವರಣದಲ್ಲಿ ಎಪ್ಪತ್ತೊಂದು ಪರ್ಸೆಂಟ್ ನೈಟ್ರೋಜನ್ನನ್ನು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಕನ್ವರ್ಟ್ ಮಾಡಿ ಗಿಡಗಳಿಗೆ ಕೊಡ್ತದೆ. ಅಲ್ಲಿ ಸ್ವಲ್ಪ ಏನು ಮಾಡೋದು, ರೀಫಿಲ್ ಮಾಡ್ಬೋದು. ಅದನ್ನು ಮೇಲ್ಗೊಬ್ಬರ ಕೊಟ್ಟರೆ ನಡೀತದೆ. ಆಮೇಲೆ ಶುಂಠಿಗೆ ಹೆಚ್ಚು ಯೂರಿಯಾ ಅವಶ್ಯಕತೆ ಇರಲ್ಲ. ಓಕೆ, ಎರಡನೇದು ದೊರೆಯುವ ರಂಜಕ ಇರ್ತದೆ ಇಪ್ಪತ್ತೆರಡೂವರೆಯಿಂದ ಮತ್ತೆ ಇದು ಐವತ್ನಾಲ್ಕು ಪಾಯಿಂಟ್ ಐದು, ಇದು ಒಂದು ಹೆಕ್ಟೇರಿಗೆ ಇರ್ತಕ್ಕಂಥ ಸ್ಕೇಲು. ಇದರಲ್ಲಿ ಎಷ್ಟಿದೆ, ನಲವತ್ತೆರಡು ಪಾಯಿಂಟ್ ನಾಲ್ಕು ನಾಲ್ಕು ಬಂದಿದೆ. ಇದು ಹೆಚ್ಚು ಕಡಿಮೆ ಅಂತಂದರೆ ಇದು ಮ್ಯಾಕ್ಸಿಮಮ್ ಇದೆ, ಅಂದರೆ ಫಿಫ್ಟಿ ಪರ್ಸೆಂಟ್ಗಿಂತಲೂ ಜಾಸ್ತಿ ಇದೆ ಅಂತ. ಇದಕ್ಕೆ ನೀವು ಏನು ಕೊಡೋದು ಬೇಡ. ಆದರೆ ನಾವೇನು ಮಾಡ್ತೀವಿ, ಶುಂಠಿ ಇಡೀ ವರ್ಲ್ಡಲ್ಲಿ ಇಷ್ಟೇ ಕೊಡಬೇಕು ಇಷ್ಟೇ ಬಿಡ್ಬೇಕು ಅಂತೆಲ್ಲ. ಯಾಕಂದರೆ ಒಬ್ಬ ರೈತ ಅರ್ಧ ಕೆ ಜಿ ಬೆಳಿತಾನೆ, ಒಬ್ಬ ರೈತ ಎಂಟು ಕೆ ಜಿ ಬೆಳಿತಾನೆ, ಹತ್ತು ಕೆ ಜಿ ಬೆಳಿತಾನೆ. ಬೇರೆ ಬೆಳೆಗಳಿಗೆಲ್ಲ ಭತ್ತ, ಜೋ ಬೇರೆ ಭತ್ತ ಆಗಿರ್ಬೋದು, ಜೋಳ ಆಗಿರ್ಬೋದು, ಅವಕ್ಕೆಲ್ಲ ಒಂದು ಎಕರೆಗೆ ಇಷ್ಟು ಈಲ್ಡ್ ಹೈಯೆಸ್ಟ್ ಬೆಳಿಬೋದು ಅಂತ ಎಲ್ಲದಕ್ಕೂ ರೆಕಮೆಂಡೇಷನ್ ಐತೆ. ಮತ್ತು ಅದಕ್ಕೆ ಸೈಂಟಿಫಿಕ್ ಆಗಿ ಪ್ರೂಫ್ ಇದೆ, ಶುಂಠಿಗಿಲ್ಲ. ಸೊ ಹಾಗಾಗಿ ನೀವು ಎಷ್ಟಾದರೂ ಕೊಡ್ಬೋದು ಅದಕ್ಕೆ. ಬಟ್ ಇದ್ರಾಗ ಏನಿದೆ, ನಲವತ್ತೆರಡಿದೆ. ನಾವೇನು ಮಾಡಿದ್ದೀವಿ ಇದಕ್ಕೆ, ಕಡಿಮೆ ಆದಾಗ ಏನು ಮಾಡ್ಬೇಕಂದ್ರೆ ನೀವು ಸಿಂಗಲ್ ಸೂಪರ್ ಫಾಸ್ಫೇಟ್ ತಗೊಳ್ಬೇಕು. ಅದನ್ನು ನೀವು ಎಕರೆಗೆ ಒಂದು ಐದು ಕೆ ಜಿ ಈ ಪಾಯಿಂಟ್ ಆಧಾರದ ಮೇಲೇ ನೀವು ಕೊಡಬೇಕು. ಸೊ ಅದು ನಾನು ಹೇಳೋದು ತಪ್ಪಾಗ್ತದೆ. ಸಿಂಗಲ್ ಸೂಪರ್ ಫಾಸ್ಫೇಟ್ ತಗೊಂಡು ನೀವು ಅದನ್ನು ಈ ಪಾಯಿಂಟ್ ಆಧಾರದ ಮೇಲೇ ನೀವು ಭೂಮಿಗೆ ಹಾಕ್ಬೇಕಾಗ್ತದೆ. ಅಲ್ಲಿಗೆ ರಂಜಕ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ಪೊಟ್ಯಾಶ್ ಇದೆ, ನಾನ್ನೂರು ನೂರ ನಲ್ವತ್ನಾಲ್ಕು ಮುನ್ನೂರ ಅರು ಮೂವತ್ತಾರು ಇದ್ರ ಮಧ್ಯೆ ಇರಬೇಕು. ಮಿನಿಮಮ್ ಒಂದು ನೂರ ನಲ್ವತ್ನಾಲ್ಕು, ನೆಕ್ಸ್ಟ್ ಮ್ಯಾಕ್ಸಿಮಮ್ ಮುನ್ನೂರ ಮೂವತ್ತಾರು ಇರಬೇಕು. ಇದರಲ್ಲಿ ಇನ್ನೂರ ಅರವತ್ನಾಲ್ಕು ಇದೆ, ಚೆನ್ನಾಗಿದೆ, ಮೀಡಿಯಮ್ಗಿಂತಲೂ ಜಾಸ್ತಿ ಇದೆ. ಸೊ ಇದಕ್ಕೆ ಪೊಟ್ಯಾಶ್ ಕೊಡ್ತಕ್ಕಂಥದ್ದು ಇರಲ್ಲ. ಬಟ್ ನಾವು ನಮ್ಮ ಸಮಾಧಾನಕ್ಕೆ ಚೆನ್ನಾಗಿ ಕೊಡೋಣ ಅಂತ ಇದ್ದಾಗೆ ಪೊಟ್ಯಾಶ್ ಕೊಡ್ಬೋದು. ಪೊಟ್ಯಾಷನ್ನು ಹೆಂಗೆ ರಿಫಿಲ್ ಮಾಡ್ಬೋದು ಅಂತ ಅಂದರೆ, ಕೋಳಿ ಗೊಬ್ಬರ ತಗೊಳ್ಳಿ, ಚೆನ್ನಾಗಿ ಕ್ವಾಲಿಟಿ ಇರೋದನ್ನು, ಅದನ್ನೇ ನೀವು ಎಷ್ಟಾದರೂ ಹಾಕ್ಬೋದು ಭೂಮಿಗೆ, ಎಂತೇನು ರೆಕಮೆಂಡೇಷನ್ ಇಲ್ಲ. ನೋಡೋಣ, ಈ ಪಾಯಿಂಟ್ ಮೇಲೇ ನಾನು ಹೇಳೋದು ಏನೇ ಇದ್ದರು. ನೆಕ್ಸ್ಟು ತಾಮ್ರ ಇದೆ. ತಾಮ್ರ ಈ ಮಣ್ಣಿನಲ್ಲಿ ಜೀರೋ ಪಾಯಿಂಟ್ ಟೂ ಇಂದ ಜೀರೋ ಪಾಯಿಂಟ್ ಫೋರ್ ಇರಬೇಕು, ಅದು ಮಣ್ಣು ಪರೀಕ್ಷೆ ರಿಪೋರ್ಟ್ ಪ್ರಕಾರ. ಅಂದರೆ ಇದು ಟೂ ಪಾಯಿಂಟ್ ಒನ್ ಫೋರ್ ಇದೆ. ತಾಮ್ರ ಭಾಳ ಚೆನ್ನಾಗಿದೆ. ಇದು ಮ್ಯಾಕ್ಸಿಮಮ್ಗಿಂತ ಮ್ಯಾಕ್ಸಿಮಮ್ ಅಂದರೆ ನೂರು ಪರ್ಸೆಂಟ್ ಇರ್ಬೇಕಂತಂದ್ರೆ ಇದು ಇನ್ನೂರು ಪರ್ಸೆಂಟ್ ಇದೆ. ಈ ಹೊಲದಲ್ಲಿ ಅವಾಗ ಏನಾಗ್ತದೆ, ಆ ಎಲೆಗಳು ಮುಳ್ಡಲ್ಲ. ತಾಮ್ರದ ಕೊರತೆ ಇತ್ತಂದರೆ ಎಲೆ ಮುಳ್ತದೆ. ಇದ್ರಾಗ ಈ ಹೊಲದಲ್ಲಿ ತಾಮ್ರ ಜಾಸ್ತಿ ಇರೋದ್ರಿಂದ ಎಲೆಗಳು ಫೋಲ್ಡ್ ಆಗಲ್ಲ. ಅದು ನೀವು ಗಮನ, ಸುಳ್ಳಿ ಸುಳ್ಳಿ ಸುತ್ತಿರ್ತೈತಲ್ಲ ಶುಂಠಿ ಅದು. ನೆಕ್ಸ್ಟ್ ಜಿಂಕ್ ಇದೆ. ಇದು ಪಾಯಿಂಟ್ ಸಿಕ್ಸಿಂದ ಆರಿಂದ ಮತ್ತು ಒನ್ ಪಾಯಿಂಟ್ ಟೂವರೆಗೆ ಇರಬೇಕು ಇದು ಸ್ಕೇಲು. ಇವೆಲ್ಲ ಒಂದು ಹೆಕ್ಟೇರಿಗೆ ಹೇಳ್ತಾ ಇರೋದು ನಾನು. ಇದರಲ್ಲಿ ಎಷ್ಟಿದೆ, ಜೀರೋ ಪಾಯಿಂಟ್ ಏಯ್ಟ್ ನೈನ್ ಇದೆ. ಇದು ಫಿಫ್ಟಿಕ್ಕಿಂತನೂ ಮೋರ್ ದೆನ್ ಜಾಸ್ತಿ ಇದೆ. ನೀವು ಜಿಂಕ್ ಮತ್ತು ಅಡಿಷನಲ್ ಕೊಟ್ಟರು ಒಳ್ಳೆಯದು. ಅದು ಈ ಪಾಯಿಂಟ್ ಆಧಾರದ ಮೇಲೇ ಇರ್ತದೆ. ನೆಕ್ಸ್ಟು ಕಬ್ಬಿಣ, ಇದು ಸಹಿತ ನಾಲ್ಕು ಪಾಯಿಂಟ್ ಐದರಿಂದ ಒಂಬತ್ತು ಇರ್ತದೆ. ಈ ಮೈಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ಸಲ್ಲಿ ಕಬ್ಬಿಣ ರೋಲೇ ಪಾಯಿಂಟ್ ಜಾಸ್ತಿ ಕೊಟ್ಟಿರ್ತಾರೆ. ಯಾಕಂದರೆ ಕಬ್ಬಿಣದ ಅಂಶ ಇಲ್ಲ ಅಂದರೆ, ಇಂಗಾಲ ಕಬ್ಬಿಣ ಯಾವ ಗಿಡ ಇಲ್ಲ ಅಂದರೆ ಆ ಗಿಡ ಗ್ರೌತ್ ಆಗದೆ ಅವೆರಡು ಕಂಟೆಂಟಿಂದ. ನೆಕ್ಸ್ಟ್ ಇನ್ನೊಂದೆಲ್ಲ ಪಡ್ಕೊಳಕ್ಕೆ ಒಂದಕ್ಕೊಂದು ಚೈನ್ ಲಿಂಕ್ ಥರ ಇರ್ತದೆ ಅದು. ಸೊ ಇದ್ರಾಗ ಎಷ್ಟೈತೆ ಅಂದರೆ ಹನ್ನೆರಡಿದೆ. ಇದು ಸಾಕಾಗಲ್ಲ, ಒಂದು ಇಪ್ಪತ್ತು ಇಪ್ಪತ್ನಾಲ್ಕರವರೆಗೂ ಮ್ಯಾಕ್ಸಿಮಮ್ ಇರಬೇಕು. ಅವು ಅಂಥ ಫೀಲ್ಡ್ಗಳು ಚೆನ್ನಾಗಿ ಶುಂಠಿ ಬೆಳೆದಿರೋದು ನನಗೆ ಅನುಭವ ಇದೆ. ಸೊ ಹಂಗಾಗಿ ಮತ್ತೆ ಇದಕ್ಕೆ ಕಬ್ಬಿಣ ಫೆರಸ್ ಸಲ್ಫೇಟನ್ನು ಹಾಕಬೇಕಾಗ್ತದೆ. ನೆಕ್ಸ್ಟ್ ಮ್ಯಾಂಗನೀಸ್ ಇದೆ. ಇದು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಬೆಳೆಗಳಲ್ಲಿ ಎಲ್ಲ ಮಣ್ಣು ಮಣ್ಣಿನಲ್ಲೂ ಕೂಡ ಜಾಸ್ತಿನೇ ಇರ್ತದೆ. ಇದು ಟೂ ಪಾಯಿಂಟ್ ಜೀರೋದಿಂದ ಫೋರ್ ಅಂದರೆ ಎರಡರಿಂದ ನಾಲ್ಕು ಇರಬೇಕು. ಇದರಲ್ಲಿ ಎಂಟಿದೆ, ಹೈಯೆಸ್ಟ್ ಆಯ್ತು. ಇದನ್ನೇ ರೀಚಾರ್ಜ್ ಮಾಡೋದು ಬೇಡ ನೀವು. ಕಬ್ಬಿಣ ಮಾತ್ರ ರೀಚಾರ್ಜ್ ಮಾಡಬೇಕು. ಜಿಂಕು ಬೋರಾನು ಬೆಳೆಗಳಿಗೆ ಈ ಕಬ್ಬಿಣ ಜಿಂಕು ಬೋರಾನು ಇದು ಅತ್ಯಂತ ಅವಶ್ಯಕ ಇರತಕ್ಕಂಥದ್ದು, ಅದನ್ನು ರೀಫಿಲ್ ಮಾಡಲೇಬೇಕು. ನೋಡೋಣ ಇದರಲ್ಲಿ ಈಗ ಏನೇನು ಮಾಡಬೇಕು ಏನಿಲ್ಲ ಅಂತ ನೋಡ್ತಾ ಹೋದರೆ ಬನ್ನಿ. ಈಗ ಇಲ್ಲಿ ಕಾಣುತ್ತೆ ಈಗ ಇದು ಪ್ಯೂರ್ ಸರ್. ಇದು ಗೊಬ್ಬರ ನೀಟಾಗಿ ತೋರಿಸ್ಬೇಕು, ಇದು ಕ್ವಾಲಿಟಿ ಬಗ್ಗೆ ಮಾತಾಡೋದು. ನೋಡಿ, ಇಂಥ ಗೊಬ್ಬರ ತೊಗೊಂಡ್ರೆ ನೀವು ಫುಲ್ ಇರ್ಬೇಕು ಹಿಂಗೆ. ಇದ್ರಾಗ ಯಾವುದೇ ಅಂತ ಅಂದರೆ ಇದು ಕೋಳಿ ಗೊಬ್ಬರ ಅಂದರೆ ಇದ್ರಾಗ ಬೇರೆದು ಅಡಿಷನಲ್ ಏನೇ ಇರಬಾರ್ದು, ಪ್ಯೂರಿಟಿ ಇದೆ ನೋಡಿ, ಇದು ಕ್ವಾಲಿಟಿ. ಕೆಲವೊಬ್ಬರು ಕ್ವಾಲಿಟಿ ಕೊಡಲ್ಲ, ಏನಿಲ್ಲ, ಜೆಲ್ ಹಾಕಿರ್ತಾರೆ, ಕಸ ಹಾಕಿರ್ತಾರೆ, ರೇಟ್ ಆಫ್ ಕಾಸ್ಟ್ ಜಾಸ್ತಿ ಬೀಳ್ತದೆ, ಕ್ವಾಲಿಟಿ ಇರಲ್ಲ ಅದರಲ್ಲಿ. ಸೊ ಇದು ಪ್ಯೂರು. ಈ ಕೋಳಿ ಸಸ್ಯಜನ್ಯಗಳಲ್ಲಿ ಪ್ರಾಣಿಜನ್ಯಗಳಲ್ಲಿ ನಾವು ಪೊಟ್ಯಾಷನ್ನು ತೆಗೆದುಕೊಂಡ್ರೆ ಇದ್ರದ್ದು ನೂರ ಐವತ್ತು ಪರ್ಸೆಂಟ್ ಕೋಳಿ ಗೊಬ್ಬರದಲ್ಲೇ ಜಾಸ್ತಿ ಇರ್ತದೆ. ಅದಕ್ಕೆ ಪೊಟ್ಯಾಶ್ ಹೆಚ್ಚು ರಿಫಿಲ್ ಆಗದೆ ಈ ಈ ಪ್ರಾಣಿಜನ್ಯದಲ್ಲಿ ಇದು ಕೋಳಿ ಗೊಬ್ಬರ ತಗೊಂಡ್ರೆ ಸಾಕು, ನೀವು ಇದನ್ನು ರಿಫಿಲ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಬೋರಾನ್ ಹೇಳಿದೆ ನಾನು, boron ten point five percent ಇದೆ. ಇದನ್ನು ನಾನು ಬೋರಾನ್ ಡೆಫಿಷಿಯನ್ಸಿ ಐತಲ್ಲ, ಇದು ಎಕರೆಗೆ ಐದು ಕೆ ಜಿ ಅಷ್ಟು ರೆಕಮೆಂಡ್ ಮಾಡಿದ್ದೀವಿ, ಇದನ್ನು ಇದು ಹಾಕಬೇಕು. ನೆಕ್ಸ್ಟ್ ಫೆರಸ್ ಸಲ್ಫೇಟ್ ಇದೆ ಇಲ್ಲಿ, ಇದು ಫೆರಸ್ ಸಲ್ಫೇಟ್ ಹತ್ತೊಂಬತ್ತು ಐದು ಪರ್ಸೆಂಟ್ ಇದೆ, ಇದನ್ನು ಕೊಡಬೇಕು. ನೆಕ್ಸ್ಟ್ ಜಿಂಕ್ ಇದೆ ನೋಡಿ ಇಲ್ಲಿ, ಜಿಂಕು ಎಷ್ಟಿದೆ, ಟ್ವೆಂಟಿ ಒನ್ ಪರ್ಸೆಂಟ್ ಇದೆ, ಇದನ್ನು ಕೊಡಬೇಕು. ನೆಕ್ಸ್ಟ್ ಸಿಂಗಲ್ ಸೂಪರ್ ಫಾಸ್ಫೇಟ್ ಇಲ್ಲಿದೆ, ಸೊ ಇದು ಎಲ್ಲರಿಗೂ ಗೊತ್ತಾಗ್ತದೆ ನಿಮಗೆ, ಇದನ್ನು ಕೊಡಬೇಕು. ಈ ಸಿಂಗಲ್ ಸೂಪರ್ ಫಾಸ್ಫೇಟಲ್ಲಿ ರಂಜಕ ಸಿಗುತ್ತೆ, ಇದರಲ್ಲಿ ಪೊಟ್ಯಾಶ್ ಸಿಗ್ತದೆ, ಇದು ಜಿಂಕು ಸಾರಿ ಜಿಂಕು, ಇದು ಬೋರಾನು, ನೆಕ್ಸ್ಟ್ ಇಲ್ಲಿರೋದು ಐರನ್ ಸಿಗ್ತದೆ. ನಾನೇನು ಇದನ್ನ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಇದು ಅಷ್ಟು ಇದೆ. ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ನೀವು ಆ ಕಲ್ಟಿವೇಷನ್ ಮಾಡಿರ್ತಕ್ಕಂಥ ಹೊಲಗದ್ದೆಗಳಿಗೆ ಎರಚಿಬಿಟ್ಟು ರೋಟ್ರಿ ಹೊಡೆದ್ಬಿಟ್ರೆ ಫುಲ್ ಫಿಲ್ ಆಗುತ್ತೆ. ನೀವು ಹೆಚ್ಚು ಕಡಿಮೆ ಈಗ ಐವತ್ತು ಪರ್ಸೆಂಟ್ಗಿಂತನೂ ಹೆಚ್ಚು ಗೊಬ್ಬರ ಕೊಟ್ಟಂಗಾಗೈತೆ. ನನ್ನ ಪ್ರಕಾರ ಇದು ಎಂಟು ಎಂಬತ್ತು ಪರ್ಸೆಂಟ್ ಗೊಬ್ಬರ ಕೊಟ್ಟಂಗೆ ನೀವು. ನಿಮಗೆ ಬರೀ ಔಷಧಿ ಹೊಡ್ಕೊಂಡು ಹೋದರೆ ಸಾಕು, ಯಾವುದೇ ರೋಗಗಳು ಬರಲ್ಲ, ಏನೂ ಇಲ್ಲ. ಗೊಬ್ಬರ ಹಳದಿ ಕಲರ್ ಆಗಿರ್ತದೆ, ಔಷಧಿ ಹೊಡೆದ್ರೆ ಏನಾಗ್ತದೆ, ಭಾಳ ಲಾಂಗ್ ಇರಲ್ಲ. ಟೊಮೆಟೊ ಎಷ್ಟು ಇರ್ತದೋ ಅಷ್ಟು ಎರಡರಿಂದ ಮೂರು ಎಮ್ ಎಲ್ ಅಷ್ಟೇ ಕೊಡಬೇಕು. ಗೊಬ್ಬರ ಜಾಸ್ತಿ ಕೊಟ್ಟರೆ ನಡೀತದೆ ಗಿಡಗಳಿಗೆ, ಈ ಪ್ರಕೃತಿ ನಿಯಮನೇ ಹಾಗೆ. ನಾವು ಜಾಸ್ತಿ ಕೊಟ್ಟರೆ ಏನಾಗ್ತದೆ, ಎಲಿ ಸುಟ್ಟೋಗ್ಬಿಡ್ತದೆ ಔಷಧಿಯನ್ನು, ಔಷಧಿಯಲ್ಲಿ ಕೊಟ್ಟರೆ. ಸೊ ಇದು ಗೊಬ್ಬರದಲ್ಲಿ ಕೊಟ್ಟರೆ ಲಾಂಗ್ ಬರ್ತದೆ. ಆ ಮಳೆ ಬೀಳ್ತಕ್ಕಂಥ ದಿನಗಳಲ್ಲಿ, ರೋಗ ಬಾಧೆ ಇರ್ತಕ್ಕಂಥ ದಿನಗಳಲ್ಲಿ ಫರ್ಟಿಲೈಸರ್ ಹಾಕಲಿಲ್ಲ ಅಂದರೆ ಇಳುವರಿ ಬರಲ್ಲ. ಆವಾಗ ಏನಾಗ್ತದೆ, ನಿಮಗೆ ಇಳುವರಿ ಕಂಪ್ಲೀಟಾಗಿ ಡ್ರಾಪ್ ಔಟ್ ಆಗ್ತದೆ. ಅದಕ್ಕೆ ಇವೆಲ್ಲ ಪೂರ್ವ ತಯಾರಿ ಮಾಡಿದರೆ ನಿಜವಾಗ್ಲೂ ಇದೆಲ್ಲ ಕರೆಕ್ಟು. ಇವ್ರು ನಮ್ಮ ಸ್ನೇಹಿತರು, ನಿಜವಾಗ್ಲೂ ಅವ್ರು ಎಷ್ಟು ಸಪೋರ್ಟ್ ಮಾಡೋದಕ್ಕೇ ಬಂದು ನಾನಿಲ್ಲಿ ವಿಡಿಯೋ ಮಾಡಿ ತೋರ್ಸೋಕ್ಕಾಗಿರೋದಿಲ್ಲ. ಅಂದರೆ ಕೆಲವೊಬ್ರು ರೈತರು ಏನಿರ್ತಾರೆ, ಅವ್ರವ್ರ ಕೆಲಸ ಅವ್ರು ಬ್ಯುಸಿ ಇರ್ತಾರೆ, ಇವರು ತುಂಬ ಬ್ಯುಸಿ ಇದ್ದಾರೆ. ಆದರೂ ಕೂಡ ಸರ್ ಬರ್ರಿ, ಒಂದು ನಾಲ್ಕು ಜನರಿಗೆ ಏನೋ ಅನುಕೂಲ ಆದರೆ ಸಾಕು ಅನ್ನೋ ಒಂದು ಮನೋಧೋರಣೆ ಇಟ್ಕೊಂಡು ನಾವು ಬಂದಿದ್ದೀವಿ. ನಿಜವಾಗ್ಲೂ ನೋಡಿ, ಇವೆಲ್ಲ ಅವರೇ ಜೋಡಿಸ್ಬಿಟ್ಟು ಅವರೇ ಕ್ಯಾಮ್ರಾ ಹಿಡಿತಾ ಇದ್ದಾರೆ ನನ್ನ ಮೊಬೈಲನ್ನು. ಸೊ ಅವರಿಗೆ ನಿಜವಾಗ್ಲೂ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಸೊ ಇಷ್ಟು ಮಾಹಿತಿ ಇದ್ರೆ ಸಿಕ್ತು ಅಂತಂದು ಸರ್, ಇದ್ರಾಗ ಏನಾದರೂ ಮಿಸ್ಸಿಂಗ್ ಆಗಿದೆಯಾ ಮತ್ತೆ ನಾನು ಹೇಳ್ತಕ್ಕಂಥದ್ದು?
ಸರಿ ಇದೆ, ಸರಿ ಇದೆ.
ಎಲ್ಲ ಸರಿ ಇದೆಲ್ಲ? ಇದಿಷ್ಟಕ್ಕೆ ಇಷ್ಟು ಅನಿಸ್ತದೆ.
ಸರಿ ಸರಿ ಇದೆ, ಇಷ್ಟು ಸರಿ ಇದೆ, ಸರಿ ಇದೆ. ಹ್ಞೂ.
ಇವನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಭೂಮಿಗೆ ಏರ್ಚ್ಬಿಟ್ಟು ರೋಟ್ರಿ ಹೊಡೆದ್ಬಿಟ್ರೆ ಸಾಕದು, ಇಲ್ಲಿ ಫುಲ್ಫಿಲ್ ಆಗ್ತದೆ.
ಎರಚೋದು. ಹ್ಞೂ. ಹ್ಞೂ.
ನೆಕ್ಸ್ಟ್ ಇದ್ರದ್ದು ಮಣ್ಣು ತೆಗೆಯೋದು ವಿಡಿಯೋದಾಗ ಹೇಳಿದ್ದೀನಿ.
ಹ್ಞೂ.
ಇದನ್ನ ಬ್ರಾಡ್ಕಾಸ್ಟ್ ಹೆಂಗೆ ಮಾಡ್ತಾರಂತ ನೆಕ್ಸ್ಟ್ ಇಲ್ಲಿ ವಿಡಿಯೋದಾಗ ತೋರಿಸಿ ಹೇಳ್ತೀನಿ. Okay, thank you very much.
ಹ್ಞೂ.
Continuation ಆಗ್ತದೆ ನೋಡಿ ರೈತ ಬಾಂಧವರೇ, ಹಿಂಗೆ ಎಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ, ನಿಮಗೆ ಕಾಣ್ತಾ ಐತೆ. ಈಗ ಯಾವ ತೆಗಿತಾ ಇರೋದಂದರೆ ಇದು single super S S P single super phosphate. ಇದು ಇದೇ ರೀತಿ ಇರ್ತದೆ, ನೀವು ರಂಜಕ ಕೊಡೋದೇ ಬೇಡ, ಇದೇ ರೀಫಿಲ್ ಆಗ್ತದೆ ನಿಮಗೆ. ಅದ್ರ ಪ್ರಕಾರ ಹೋದರೆ ವರ್ತು. ಮತ್ತು ಮೇಲ್ಗೊಬ್ಬರವಾಗಿ ನೆಕ್ಸ್ಟ್ ಜನ್ರೇಷನ್ ಪ್ರಾಡಕ್ಟ್ಗಳು nano D A P, nano urea already ಮಾರ್ಕೆಟಿಗೆ ಬಂದಿದ್ದಾವೆ. ಅವೆಲ್ಲ ನೆಕ್ಸ್ಟ್ ಜನ್ರೇಷನ್ ಪ್ರಾಡಕ್ಟು, ಅವನ್ನ ಯೂಸ್ ಮಾಡಿ. ಇದು ಫಿಫ್ಟಿ ಪರ್ಸೆಂಟ್ ಸಾಕು. ಬರೀ ಔಷಧಿಯಲ್ಲೇ ನೀವು ಗೊಬ್ಬರ ಹಾಕ್ತಾನೆ ಬೆಳೆಗಳನ್ನು ಬೆಳಿಬೋದು, ಆ ಮಟ್ಟಕ್ಕೆ ಕವರ್ ಆಗ್ತದೆ. ಬರೋ ದಿನಗಳು ಅವೇನೇ ನಿಮಗೆ nano D A P, nano urea, nano.